ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೇಳನೆಯ ಪರಿನಿಬ್ಬಾಣದ ದಿನದ ಅಂಗವಾಗಿ ದಲಿತರ ನಡೆ ಬೌದ್ಧ ಧರ್ಮದ ಕಡೆ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಜೆಎಲ್ಬಿ ರಸ್ತೆಯಲ್ಲಿರುವ the institute of engineer ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಮಹಾಪೌರರಾದ ಪುರುಷೋತ್ತಮ್ ನೆರವೇರಿಸಿದರು. ನಿಂಗರಾಜ್ ಮಲ್ಲಾಡಿ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಇದೇ ವೇಳೆ Hosur Kumar, H B Diwakar, Uma Mahadev, Jeevika Basavaraju, Basavalingaiah, C S Jagadish, Satyappa ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪಂಚಾಯತ್ ಕ್ಷೇತ್ರದಲ್ಲಿ ಚುನಾವಣೆ ನಿಂತು ಗೆದ್ದು ಈ ಮೈಸೂರು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಆಗ್ತಾರೆ ಅಂತಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ಅವ್ರ ಸಂವಿಧಾನ ಇದೆಯಲ್ಲ, ಅದು ಸಂವಿಧಾನದ ಕೊಡುಗೆ. ಅದೇ ರೀತಿ ನಾನು ಮರಾಠ ಸಮಾಜದವನು, ನನಗೆ ನಾಲ್ಕೇ ಓಟಿದ್ದು ನನ್ನ ಕ್ಷೇತ್ರದ ತಾಲೂಕು ಪಂಚಾಯತಲ್ಲಿ. ನಾನು ಆ ಕ್ಷೇತ್ರದಲ್ಲಿ ನಿಂತು ಗೆಲ್ಲಬೇಕು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ನಾವು ಸುಮ್ಮನೆ ಏನೇನೋ ಮಾತಾಡ್ಕೊಂಡು ಹೋಗೋದಲ್ಲ, ಅವರು ಏನು ಸಂವಿಧಾನ ರಚನೆ ಮಾಡಿದ್ರು, ಅನೇಕ ಜಾತಿಯ ತುಂಬ ಇವು ಬರೀ ರಾಜಕೀಯ ಕ್ಷೇತ್ರನೇ ಅಲ್ಲ, ಇವತ್ತು ಅನೇಕ ಹುದ್ದೆಗಳಿರ್ಬೋದು, ಅನೇಕ ಇಂಜಿನಿಯರ್ ಇರ್ಬೋದು, ಡಾಕ್ಟರ್ಗಳಿರ್ಬೋದು, ಬೇರೆ ಬೇರೆ ಹುದ್ದೆಗೆ ಹೋಗ್ಲಿಕ್ಕೆ ಸಣ್ಣ ಪುಟ್ಟ ಸಮಾಜದವಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಯಾರು ಮಹಾನ್ ನಾಯಕರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ಬೇಕಾಗ್ತದೆ.
ಭಾರತವನ್ನು ಆಳಿದ ಮೌರ್ಯ ವಂಶ, ಹಿಂದೆ ಅಶೋಕ ಚಕ್ರವರ್ತಿ, ಇವರು ನಮ್ಮ ದೇಶವನ್ನ ಯಾವ ರೀತಿ ಆಳ್ತಾ ಇದ್ರು? ಚಿನ್ನವನ್ನ ಸೇರಿನಲ್ಲಿ ಅಳಿತಾ ಇದ್ರು. ಇದು ನಾವು ಕತೆಗಳಲ್ಲಿ, ಚರಿತ್ರೆಗಳಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದು. ಅಂತಹ ಅಶೋಕನ ಆ ಸ್ತಂಭ, ಅಶೋಕ ಸ್ತಂಭ ಅಂತ ಇದೆ. ನಾವು ಭಾರತ ದೇಶದ ಬಾವುಟದಲ್ಲೂ ಕೂಡ ಅವರ ಒಂದು ಚಿಹ್ನೆಯನ್ನು ನಾವು ಕಾಣ್ತೀವಿ. ಯಾಕಪ್ಪ ಅಂತಂದ್ರೆ ಇಡೀ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ನಮ್ಮ ಬೌದ್ಧ ಧರ್ಮ ನಮ್ಮ ಭಾರತದಲ್ಲಿ ಜನ್ಮ ತಾಳಿರುವುದು. ನಮ್ಮ ಭಾರತ ಪುಣ್ಯಭೂಮಿ ಅಂತ ವಿದೇಶದ ಯಾವ ವಿದೇಶಿಗರೆಲ್ಲ ಬಂದು ಕೂಡ ಹೇಳ್ತಾರೆ, ನಮ್ಮ ದೇಶವನ್ನ, ಭಾರತವನ್ನ ಇದು ಬೌದ್ಧನನ್ನು ಪಡೆದಂತ ಹಡೆದಂತ ಭಾರತ. ಇದಕ್ಕೆ ನಾವು ವಿಮಾನದಿಂದ ಇಳಿಬೇಕಾದ್ರೆ ಫಸ್ಟು ಆ ಭೂಮಿಗೆ ನಮಸ್ಕಾರವನ್ನ ಮಾಡಿ ಬಂದಿರತಕ್ಕಂಥ ನಿದರ್ಶನಗಳು ಬೇಕಾದಷ್ಟಿದೆ. ಅಂತಹ ದೇಶದಲ್ಲಿ ನಾವು ಬೌದ್ಧರು ಅಶೋಕ ಅಶೋಕ ಚಕ್ರವರ್ತಿ ಹೇಗೆ ಆ ಸಾಲು ಮರಗಳನ್ನ ರಸ್ತೆಗಳ ಪಕ್ಕದಲ್ಲಿ ಇಟ್ಟು ನೆಟ್ಟು ಸಾರ್ವಜನಿಕರ ಉಪಯೋಗಕ್ಕಾಗಿ, ಅವರ ಒಳಿತಿಗಾಗಿ ಧರ್ಮ ನಿಷ್ಠೆಯ ರಾಜಕಾರಣವನ್ನ ಮಾಡಿದ್ರು, ಆಡಳಿತವನ್ನ ಮಾಡಿದ್ರು ಅಶೋಕ ಚಕ್ರವರ್ತಿ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಆದರೆ ಬೌದ್ಧರ ಕಾಲದಲ್ಲಿ ಎಲ್ಲಿಯೂ ಕೂಡ ಯಾವುದೇ ಯಾರಿಗೂ ಕೂಡ ಮೋಸ ಆಗ್ತಾ ಇಲ್ಲ, ಯಾರಿಗೂ ಕೂಡ ಶೋಷಣೆ ಆಗಿದ್ದಿಲ್ಲ, ಎಲ್ಲ ಒಂದು ಸಮಾನತೆಯಲ್ಲಿತ್ತು. ವಿಚಾರ ಮಂಡನೆಯನ್ನ ಮಾಡಲಿಕ್ಕೆ ಬಂದಿರತಕ್ಕಂಥ ಬೌದ್ಧಿಸ್ಟ್ ಹಿರಿಯ ಗುರುಗಳಾದಂಥ ಆರ್ ಮಹದೇವಪ್ಪನವರು, ಕಾರ್ಯದರ್ಶಿಗಳು, ಕರ್ನಾಟಕ ಬುದ್ಧ ಧರ್ಮ ಸಮಿತಿ ಮಹದೇವಪ್ಪ ಸಾಹೇಬ್ರೆ, ಹಾಗೂ ಈಗ ತಾನೇ ಉದ್ಘಾಟನೆಯನ್ನ ಮಾಡಿ
ಈ ಧರ್ಮವನ್ನು ಯಾತಕ್ಕೆ ಕೊಟ್ಟರು? ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರು ಸಾಯುವ ಮುಂಚೆ ಎರಡು ತಿಂಗಳು ಮುಂಚಿತವಾಗಿ ಅವರು ಈ ಬೌದ್ಧ ಧರ್ಮವನ್ನು ಯಾತಕ್ಕೆ ನಮ್ಮೆಲ್ಲರೂ ಕೂಡ ಕೊಟ್ಟರು ಅಂತ ಹೇಳಿದ್ರೆ, ಈ ಧರ್ಮದಲ್ಲಿ ನಮ್ಮೆಲ್ಲರಿಗೂ ಕೂಡ ಸಮಾನತೆ ಇದೆ, ಅಸಮಾನತೆ ಅಂತಕ್ಕಂಥದ್ದು ಎಂದೂ ಕೂಡ ಇಲ್ಲ. ಈ ಸಮಾನತೆಯನ್ನು ಬದುಕನ್ನು ಕಟ್ಟಬೇಕಾದ್ರೆ ಅದು ನಾಗಪುರದಲ್ಲಿ ಆಯ್ಕೆ ಮಾಡ್ಕೊಂಡು ನಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟರು. ಅಂದ್ರೆ ಅವತ್ತೊಂದು ಪ್ರತಿಜ್ಞೆನೂ ಕೂಡ ಮಾಡಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನು ಅದರ ನಾಳಕ್ಕೆ ಹದಿನೈದು ಹದಿನೈದು ಹತ್ತು ಸಾವಿರದ ಒಂಬೈನೂರ ಐವತ್ತಾರಕ್ಕೆ ಒಂದು ಪ್ರತಿಜ್ಞೆ ಮಾಡ್ತಾರೆ. ಇನ್ನು ಎರಡು ವರ್ಷಗಳ ಕಾಲ ನಾನೇನಾದರೂ ಕೂಡ ಭಾರತದಲ್ಲಿ ಬದುಕಿದ್ರೆ ಈ ಭಾರತ ದೇಶವನ್ನ ಬುದ್ಧಮಯ ಮಾಡ್ತೀನಿ, ಮತ್ತೆ ಬುದ್ಧನನ್ನ ಈ ದೇಶಕ್ಕೆ ನಾನು ಸಂಪೂರ್ಣವಾಗಿ ಬೌದ್ಧ ಧರ್ಮವನ್ನು ತರ್ತೀನಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು. ನಮ್ಮ ದುರಾದೃಷ್ಟವಶಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಎರಡು ತಿಂಗಳ ಕಾಲ ಬದುಕಿ ತದನಂತರದಲ್ಲಿ ಬುದ್ಧನನ್ನ ಗೌರವಿಸೋದ್ರಲ್ಲಿ, ಪ್ರೀತಿಸೋದ್ರಲ್ಲಿ ಮತ್ತೆ ಅವನ ಚಿಂತನೆಯಲ್ಲಿ ಹೋಗ್ತಕ್ಕಂಥದ್ರಲ್ಲಿ ನಾವೆಲ್ಲರೂ ಕೂಡ ಎಡವಿದ್ದೀವಿ. ಮೊದಲನೇದಾಗಿ ನಮ್ಮ ರಾಜಕಾರಣಿ ವ್ಯಕ್ತಿಗಳಿದ ರಾಜಕಾರಣಿಗಳು ಅವರು ಎಡವಿರ್ತಕ್ಕಂಥದ್ದು. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಾಜಕ್ಕೆ ಕೊಟ್ಟಂತ ಮೀಸಲಾತಿಯನ್ನ ಯಾರು ಇಲ್ಲಿ ತನಕ ಪಡ್ಕೊಂಬಂದಿದ್ದಾರೆ ಅವರು ಈ ಬೌದ್ಧ ಧರ್ಮವನ್ನು ಕಟ್ಟಬೇಕಾಗಿರ್ತಕ್ಕಂಥದ್ದು, ಈ ಜನರನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು, ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ಅದು ಪಾ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಪಾರ್ಲಿಮೆಂಟ್ ಸದಸ್ಯರ ತನಕನೂ ಕೂಡ ಅವನ ಜವಾಬ್ದಾರಿಯಾಗಿತ್ತು.